अच्छी नींद लाए Extra Absorb. Unicharm.
ಸನ್ಮಾನ್ಯ ಮುಖ್ಯಮಂತ್ರಿಗಳದ್ದು, ಉಪಮುಖ್ಯಮಂತ್ರಿಗಳದ್ದು, ನಮ್ಮ ಸರ್ಕಾರದ್ದು ಕಾರ್ಯಕ್ರಮ ನಡೀತಾ ಇದೆ. ಹತ್ತು ಗಂಟೆ ಕೊಟ್ಟಿದ್ರು. ಅವರು ಉದ್ಘಾಟನೆ ಮಾಡಿದ್ವಿನ ನಾವು ಉದ್ಘಾಟನೆ ಮಾಡೋದು ಸರಿಯಲ್ಲ ಅಂತೇಳಿ, ಹಾಗಾಗಿ ವೇಟ್ ಮಾಡಿ ಯಲ್ಲಾಪುರದಲ್ಲಿ ಆ ಕಾರ್ಯಕ್ರಮ ಮುಗಿಸಿ ಬಂದಿದ್ದೇನೆ. ಬಿಟ್ಟರೆ ನಾನು ನಿನ್ನೆನೇ ಬಂದು ಯಲ್ಲಾಪುರ ಫಾರೆಸ್ಟ್ ಐಬಿಲ್ ಉಳ್ಕೊಂಡಿದ್ದೇನೆ.
ಸರ್, ಟಿ ಪಿ ಮುಂಡಗೋಡ್ದಿತ್ತಲ್ಲ ಸರ್ ತಮ್ಮದು?
ಇದಕ್ಕಾಗಿ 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 ಲೇಟ್ ಆದದ್ದಲ್ಲ. ನಾವು ನಿನ್ನೆ ಇಲ್ಲಿ ಬಂದು ಉಳಿಯೋದ್ರಲ್ಲಿ ಟಿ ಪಿ ಮಾಡಿದ್ದು. ಯಲ್ಲಾಪುರ ಕಾರ್ಯಕ್ರಮ ಮುಗಿಸೋದ್ರಿಂದ ಮತ್ತೆ ಬೆಳಿಗ್ಗೆ ಹೋಗಿ ವಾಪಸ್ ಬರೋದು ಬೇಡ ಅಂದರೆ ಅಲ್ಲಿ ಹೋಗಿ ಉಳಿದಿದ್ದೇವೆ.
ಯಲ್ಲಾಪುರದಲ್ಲಿ ಈಗ ಯಲ್ಲಾಪುರ ಕ್ಷೇತ್ರದಲ್ಲಿ ಶಿವರಾಮ್ ಹೆಬ್ಬಾರ್ ಅವರು ಕಾಂಗ್ರೆಸ್ ಸೇರ್ಪಡೆ ಆಗ್ತಿದ್ದಾರೆ ಅನ್ನುವಂಥ ಸಾಕಷ್ಟು ಕುತೂಹಲ ಮತ್ತು ಚರ್ಚೆಗಳು ನಡೀತಾ ಇದೆ.
ನನಗೂ ಅದೇ ರೀತಿ ಕುತೂಹಲ ಚರ್ಚೆ ಇತ್ತು. ನಿಮ್ಮ ಪೇಪರ್ ಓದಿದ ಮೇಲೆ ಗೊತ್ತಾಯಿತು ಅವ್ರು ನಮ್ಮ ಪಕ್ಷಕ್ಕೆ ಬರುವುದಿಲ್ಲ ಅನ್ನೋದು. ಪೇಪರ್ ಹೆಡ್ಡಿಂಗಲ್ಲೇ ಬಂದಿತ್ತು ಮೊನ್ನೆ, ನಾನು ನನ್ನ ಬಿ ಜೆ ಪಿ ಬಿಟ್ಟು ಬರೋದಿಲ್ಲ, ನಾನು ಬಿ ಜೆ ಪಿಲೇ ಇರ್ತೀನಿ ಅಂತೇಳಿ. ನೋಡಿದ ಮೇಲೆ ನಮಗೆ ಗೊತ್ತಾಯಿತು, ಸಮಾಧಾನನೂ ಆಯಿತು ಮತ್ತೆ ಅವ್ರು ಬರೋದಿಲ್ಲ ಅಂತ.
ಇದೇ ತಿಂಗಳಲ್ಲಿ ಪಕ್ಷ ಸೇರ್ಪಡೆ, ಕಾಂಗ್ರೆಸ್ಸಿಗೆ ಸೇರ್ಪಡೆ ಆಗ್ತಾ ಅಂತ ಅಭಿಪ್ರಾಯ ಇದೆಯಲ್ಲ ಸರ್, ನಿಮ್ಮ ಗಮನಕ್ಕೂ ಇದೆ ಅಂತ ಸುದ್ದಿ ಇದೆ ಸರ್.
ನಾವು ನೋಡಿ ನಿಮ್ಮ ಅವ್ರ ಹತ್ರ ಅವ್ರ ಹತ್ರ ಕೇಳಿದ್ರು ನಾವು ಬರೋದಿಲ್ಲ ಅಂತಾರೆ. ನಿಮ್ಮ ಪೇಪರಲ್ಲಿ ಬಂದದ್ದಂತೂ ನಾವು ನಂಬ್ಕೊಂಡ್ಬಿಟ್ಟಿದ್ದೇವೆ, ನಮ್ಗೆ ಗೊತ್ತಿಲ್ಲ ಅದದ್ದು ಯಾಕೆ ಚರ್ಚೆ ಮಾಡೋದು?
ಈಗಾಗಲೇ ಕಾಂಗ್ರೆಸ್ ಕೂಟ ಮಾತುಕತೆ ಮುಗಿದಿದೆ ಅಂತಾರಲ್ಲ ಸರ್.
ಹಾಗಾದ್ರೆ ನೀವು ಯಾಕೆ ಬರೆದ್ರಿ? ಹಾಗಾದ್ರೆ ಅವ್ರು ಬರೋದಿಲ್ಲ ಅದದ್ದು ನೀವು ಬರೆದು ಬಿಡಬೇಕಿತ್ತು.
ಅಲ್ಲ, ಅವ್ರ ಹೇಳಿಕೆ ಸರ್, ಅದ ಅವ್ರ ಹೇಳಿಕೆ.
ಅವ್ರ ಹೇಳಿಕೆ ಅವ್ರ ಹೇಳಿಕೆ ಅವ್ರ ಮನಸ್ಥಿತಿ ಫೈನಲ್ ಆಗಿರ್ತದೆ. ನಾವೀಗ ಬಾ ಅಂದ್ರೆ ಬರ್ತಾರ? ಇಲ್ಲ.
ಬಂದ್ರೆ ಸ್ವಾಗತ ಮಾಡ್ತೀರಾ ಸರ್ ತಾವು?
ನಾವು ಯಾವಾಗ್ಲೂ ಹೇಳಿದ್ದೇವೆ ಬಂದ್ರೆ ಸ್ವಾಗತ ಮಾಡ್ತೇವೆ ಅಂತೇಳಿ. ಹಾಗಾಗಿ
ಲೋಕಸಭಾ ಚುನಾವಣೆ ಅಭ್ಯರ್ಥಿ ಯಾರಾಗ್ತಾರೆ ಸರ್?
ನಾವು ಮಾಡಿದ್ದೇವೆ, ಇನ್ನು ಫೈನಲ್ ಆಗ್ಬೇಕಲ್ಲ. ನಾವು ನಮ್ದೆಲ್ಲ ಕಾಂಗ್ರೆಸ್ ಪಕ್ಷದ್ದು ನಿಮಗೆ ಗೊತ್ತಿದೆ ಅನ್ನೋದು ಅನ್ಸ್ಕೊಂತೀನಿ. ನಾವು ಇಲ್ಲಿಂದ ಏನು ಪಟ್ಟಿ ಮಾಡಿ ಕಳಿಸ್ತೇವೆ, ಅವ್ರು ಫೈನಲ್ ಮಾಡಿದ ಅಭ್ಯರ್ಥಿಯನ್ನ ನಾವು ಗೆಲ್ಲಿಸ್ತೇವೆ.
ಒಟ್ಟು ಒಟ್ಟು ಎಷ್ಟು ಆಕಾಂಕ್ಷಿಗಳಿದ್ದಾರೆ ಸರ್ ತಮ್ಮ ಕ್ಷೇತ್ರದಲ್ಲಿ?
ಹನ್ನೆರಡು ಜನ ಇದ್ದಾರೆ.
ಅದರಲ್ಲಿ ಪ್ರಮುಖರು ಸರ್?
ಅದೆಲ್ಲ ಹೇಳೋದಿಲ್ಲ. ಕಡೆಗೆ ಅದು ಏನಾದ್ರು ವ್ಯತ್ಯಾಸ ಆದ್ರೆ ನನ್ನ ಹೆಸರು ಯಾಕೆ ಹೇಳಲಿಲ್ಲ ಅಂದ್ರೆ ಆಗ್ತದೆ. ಆಯ್ತು.
ಕಾಂಗ್ರೆಸ್ ಸರ್ಕಾರದಿಂದ ಸುಭದ್ರ ಕರ್ನಾಟಕಕ್ಕೆ ಗಂಡಾಂತರ ಅಂತೇಳಿ ಬಿಜೆಪಿ ರಾಜ್ಯಾಧ್ಯಕ್ಷರು ವಿಜೇಂದ್ರ ಹೇಳಿದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಬಿ ಜೆ ಪಿಯವರು ಒಂದಾದರೂ ಕರೆ ಹೇಳಿದ್ದೇನ್ರಿ? ಅವ್ರ ಜೀವಮಾನದಲ್ಲಿ ಪೂರಾ ಸುಳ್ಳು ಹೇಳೋದೇ. ಯಾವ್ದು ಕರೆ ಹೇಳಿದ್ದಿದೆ ಹೇಳಿ? ಒಂದು ಒಂದು ಉದಾಹರಣೆ ನನಗಂತೂ ಗೊತ್ತಿಲ್ಲ, ನಮ್ಮ ಕಾರ್ಯಕರ್ತರ ಹತ್ರ ಕೇಳಬೇಕು. ಅವ್ರು ಸುಳ್ಳು ಹೇಳೋದು.
ಸುಳ್ಳೇ ಸರ್, ಅವ್ರು ಭರವಸೆನೇ ಸುಳ್ಳು.
ಎಷ್ಟು ನೆಮ್ಮದಿಯಿಂದಿದ್ದಾರೆ ಪಾಪ ಜನ. ಈಗ ಒಂದು ಅಲ್ಲಿ ಓಪನ್ ಮಾಡಿ ಕೊಟ್ಟು ಬಂದೆ, ಫ್ರೀ ಮನೆ. ಮೊದಲೇ ನಾಲ್ಕು ಲಕ್ಷ ಸಾಲ ತೀರಿಸ್ಬೇಕಿತ್ತು ಸರ್ಕಾರಕ್ಕೆ, ಈಗ ಆಗಲ್ಲ, ಪೂರ್ತಿ ಫ್ರೀ, ಕರೆಂಟ್ ಬಿಲ್ ಫ್ರೀ, ನೀರು ಫ್ರೀ, ಊಟಕ್ಕೆ ಊಟಕ್ಕೆ ಅಕ್ಕಿ ಜೊತೆ ಮತ್ತೆ ಐದು ಕಿಲೋ ದುಡ್ಡು ಫ್ರೀ, ಬಸ್ ಫ್ರೀ. ಮತ್ತೆ ಇದಕ್ಕೂ ಎಂತ ಸಬು ಸುಭದ್ರ ಸರ್ಕಾರ ಬೇಕು ಜನಕ್ಕೆ? ನನಗೆ ಅರ್ಥ ಆಗೋದಿಲ್ಲಪ್ಪ. ನಾನು ತಿಳ್ಕೊಂಡದ್ದು ಇದೇ ಸುಭದ್ರ, ಬಡವರು ನೆಮ್ಮದಿಯಿಂದ ಇರ್ತಾರೆ ಅಂದೇಳಾದ್ರೆ ಅದರಷ್ಟು ಒಳ್ಳೆ ಸುಭದ್ರ ಸರ್ಕಾರ ಬೇರೆ ಯಾವುದೂ ಇರೋದಿಲ್ಲ. ಸಾಮಾನ್ಯ ಜನನು ಕಟ್ಟ ಕಡೆ ವ್ಯಕ್ತಿ ಡಾಕ್ಟರ್ ಆಗ್ತಾ, ಇಂಜಿನಿಯರ್ ಆಗ್ತಾ, I A S ಆಗ್ತಾನೆ, I P S ಆಗ್ತಾನೆ ಅಂದ್ರೆ ಇದಕ್ಕಿಂತ ಒಳ್ಳೆ ಸರ್ಕಾರ ಮತ್ತೆ ಜನ ಬಯಸ್ಲಿಕ್ಕಿಲ್ಲ. ಸೆಂಟ್ರಲಲ್ಲೂ ನಮ್ಮದೇ ಸರ್ಕಾರ ಬರ್ತದೆ, ಜನ ತೀರ್ಮಾನ ಮಾಡಿಬಿಟ್ಟಿದ್ದಾರೆ.
ಸರ್,
ಸರ್, ಮುಂಡಗೋಡ ತಾಲೂಕಿನಲ್ಲಿ ಗೌರ್ಮೆಂಟ್ ನಾಮಿನಿ ಯಾರು ಆಗಲಿಲ್ಲಲ್ಲ, ಬೇರೆ ಎಲ್ಲ ತಾಲೂಕಿನಲ್ಲೇ ಆಗಿದೆ, ಮುಂಡಗೋಡನಲ್ಲೇ ಯಾಕೆ ಆಗಲಿಲ್ಲ ಅಂತ?
ಮುಂಡಗೋಡ ತಾಲೂಕನ್ನು ಪರಿಗಣಿಸಲಾಗಿದೆ.
ಇಲ್ಲ ಇಲ್ಲ, ಹಾಗೇನಿಲ್ಲ, ಯಾವ್ಯಾವ್ದು ಕೊಡಬೇಕು ಕೊಡ್ತಾ ಇದ್ದೇವೆ.
ಸರ್, ಅನಂತಕುಮಾರ್ ಹೆಗಡೆ ಅವರು ಸರ್ ಸರ್ ಅನಂತಕುಮಾರ್ ಹೆಗಡೆ ಅವರು ಸಿದ್ದರಾಮಯ್ಯ ಏಕವಚನದಲ್ಲಿ ಮಾತಾಡಿದ್ರು ಸರ್ ಮೊನ್ನೆ.
ಅವ್ರಿಗೆಲ್ಲ ಕೊಟ್ಟು ಬಿಡ್ರಿ ಒಂದೊಂದು ಇದು.
ಅದ್ರ.
ಈ ದೇಶದಲ್ಲಿ ಅಥವಾ ಈ ರಾಜ್ಯದಲ್ಲಿ ಅಥವಾ ಅವ್ರ ಕ್ಷೇತ್ರದಲ್ಲಿ ಯಾರಿಗಾದ್ರೂ ಮರ್ಯಾದೆ ಕೊಟ್ಟು ಮಾತಾಡಿದ್ದು ಇಷ್ಟ ಇದೆಯಾ? ಅವ್ರ ಮನೇಲಿ ಕೇಳಬೇಕು, ಅವ್ರ ತಂದೆಯವ್ರ ಹತ್ರ, ತಾಯಿಯವ್ರ ಹತ್ರ. ಅವ್ರ ಜೀವಮಾನದಲ್ಲಿ ಯಾರಿಗೂ ಮರ್ಯಾದೆ ಕೊಟ್ಟು ಮಾತಾಡೋದಿಲ್ಲ. ಅಂಥವ್ರ ವಿಷಯ ಯಾಕೆ ಮತ್ತೆ ಸುಮ್ಮನೆ ಚರ್ಚೆ ಮಾಡ್ತೀರಿ?
ಅಂದ್ರೆ ಅವ್ರ ಬಗ್ಗೆ ಹೇಳಕ್ಕೆ ಹೆದರ್ತಾರೇನ್ರಿ ಸರ್ ಎಲ್ಲ ಕಾಂಗ್ರೆಸ್ನವರು?
ಮಾತಾಡ.
ಈಗ ನಾನು ಹೇಳ್ತಾ ಇದ್ನಲ್ಲ, ಅವ್ರ ಬಗ್ಗೆ ಹೆದರ್ಕೊಂಡಲ್ಲ ಹೇಳ್ದೆ ಹೇಳ್ತಾ ಇರೋದು.
ಹ್ಞೂ
ಅಂಥವ್ರಿಗೆ ಏನ್ ಹೇಳೋದು? ಮನಸ್ಥಿತಿನೇ ಸರಿ ಇಲ್ಲ ಅದವ್ರಿಗೆ ಏನ್ ಮಾಡ್ತಾರೆ ಹೇಳಿ? ಈಗ ಒಬ್ರು ರೋಡಲ್ಲಿ ನೀವು ಹೋಗ್ತಾ ಇರ್ತೀರಿ, ಒಬ್ರು ಮಳ್ಳ ಬರ್ತಾ ಇರ್ತಾರೆ, ಅವ್ರಿಗೆ ನಾವು ದಾರಿ ಬಿಟ್ಕೊಡ್ತಾರೋ ಅಥವಾ ನೀವು ನಿಮ್ಮ ನೀವು ಹೋಗುವಾಗ ಅವರು ಅವ್ರಿಗೆ ಹೋಗಿ ಢಕ್ಕಿ ಹೊಡಿತಾರೋ ಹೇಳಿ? ಬಿಟ್ಕೊಡ್ಬೇಕಲ್ಲ. ಆ ರೀತಿ ಗೌರವ ಅವ್ರಿಗೆ ಸಿಗೋದು ಅಂತ ತಿಳ್ಕೊಂಡೆ. ಹೆದರ್ಲಿಕ್ಕೆ ಹೆದರ್ಲಿಕ್ಕೆ ಏನು ಯಾರೇನು ಯಾರು ಯಾರಿಗೂ ಹೆದರೋದಿಲ್ಲ. ಅದರಲ್ಲೂ ಗೌರ್ಮೆಂಟ್ ಇದು ಕಾಂಗ್ರೆಸ್ ಕಟ್ಟ ಕಡೆಯ ಕಾರ್ಯಕರ್ತನು ಬಿಜೆಪಿಯವ್ರಿಗೆ ಹೆದರೋದಿಲ್ಲ.
ಸರ್, ಬಿ ಜೆ ಪಿ ಒಳಗೆ ಅನಂತಕುಮಾರ್ ಅವ್ರು ಹೆಗಡೆ ಅವ್ರು ನಿಲ್ಸಿದ್ರೆ ಕಾಂಗ್ರೆಸ್ ಅಭ್ಯರ್ಥಿ ಸೋಲುತ್ತಾರೆ ಅನ್ನೋದು ಹೇಳ್ತಾರಲ್ಲ ಸರ್. ಕಾಂಗ್ರೆಸ್ ಅಭ್ಯರ್ಥಿ ಸೋಲೋದು ಗ್ಯಾರಂಟಿನ ಅಂತಾರೆ ಅವ್ರು, ಎದೆ ತಟ್ಕೊಂಡು ಹೇಳ್ತಾರೆ ಅವ್ರು.
ಇಲ್ಲಿ ತನಕ ನೀವು ಕೇಳಿದ್ರಿ ಪ್ರಶ್ನೆ, ಅನಂತ್ ಕುಮಾರ್ ಹೆಗಡೆ ಅವ್ರಿಗೆ ಯಾರು ಈ ರಾಜ್ಯದಲ್ಲಿ ಮಾತಾಡೋದಿಲ್ಲ ಯಾಕೆ ಅಂದೇಳಿ. ಈಗ ನಾನು ಹೇಳ್ತೀನಿ, ನನ್ನ ಕ್ಷೇತ್ರದಲ್ಲಿ ನಮ್ಮ ಈ ಕಾರವಾರ ಇರ್ಬೋದು, ಕಿತ್ತೂರು ಖಾನಾಪುರ ಇರ್ಬೋದು, ಅಂಥವ್ರಿಗೆ ಮತ್ತೆ ಓಟ್ ಹಾಕ್ತಾರೆ ಅಂತ ಹೇಳಿದ್ರೆ ನಾವು ಯೋಚನೆ ಮಾಡ್ಬೇಕಾಗ್ತದೆ. ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡೋಕ್ಕೂ ಯೋಚನೆ ಮಾಡ್ಬೇಕಾಗ್ತದೆ, ಮುಂದೆ ರಾಜಕಾರಣ ಮಾಡೋದು ಯೋಚನೆ ಮಾಡ್ಬೇಕಾಗ್ತದೆ. ಯಾವುದೇ ಕಾರಣಕ್ಕೆ ಕಾಂಗ್ರೆಸ್ ಗೆಲ್ತದೆ.
ನೀವು ಕೇಳಿದ ಪ್ರಶ್ನೆದಾಗ ಉತ್ತರ ಐತಿ.
ಹಾ
ಅವ್ರು ಕೊಟ್ರೆ ಗೆಲ್ಲಂಗಂದ್ರೆ ಸಿಗಂಗಿಲ್ಲ ಅಂತ ಅರ್ಥ ಅದ.
ಸರ್ ವಿಧ ಸರ್ ವಿಧಾನಸೌಧದಲ್ಲಿ ಪಾಕ್ ಜಿಂದಾಬಾದ್ ಅಂತೇಳಿ ಘೋಷಣೆ ಕೂಗಲಾಗಿದೆ ಅಂತ ಹೇಳಿ ಬಿಜೆಪಿಯವರು ಆರೋಪಿಸಿದ್ದಾರೆ, ಅದ್ರ ಬಗ್ಗೆ ಏನಂತೀರಿ?
ಕಾಂಗ್ರೆಸ್ ಕಾರ್ಯಕರ್ತರ ಅಂತ ಹೇಳ್ತಾ ಇದ್ರು ಸರ್ ಬಿಜೆಪಿ.
ಅದು ಸಹುದ್ಯೋಗಿಗೆ.
ನೋಡಿ, ಬಿಜೆಪಿಯವರು ಯಾರು ಬೇಕಾದರೂ ಯಾವ್ದು ಬೇಕಾದರೂ ಹೇಳ್ಕೊಳ್ಳಿ, ಯಾವ್ದು ಬೇಕಾದ್ರೂ ಸೃಷ್ಟಿ ಮಾಡ್ತಾರೆ ಅವರು. ಅದಕ್ಕೆ ಉದಾಹರಣೆ ಈ ಜಿಲ್ಲೆಯಲ್ಲಂತೂ ಬೇಕಾದಷ್ಟಿದೆ. ಅವ್ರು ಯಾರಿಗಾದರೂ ಬಡವರಿಗೆ ಹೆಲ್ಪ್ ಮಾಡಿ ಅಥವಾ ಸಾಮಾನ್ಯ ಜನರ ಕೆಲಸ ಮಾಡಿ ಕೊಟ್ಟು ಅಭಿವೃದ್ಧಿ ಮಾಡಿ ಎಲ್ಲಾದರೂ ಓಟ್ ಕೇಳಿದಾರೆ ಅವರು. ಅವ್ರು ಕೇಳೋದು ಓಟ್ ಯಾರು ಯಾರಿಗೂ ಓಟ್ ಹಾಕಿ ಅಂತಾರೆ ಹೇಳಿ? ಈಗ ಮತ್ತೆ ಶುರುವಾಗಿದೆ, ಯಾರಿಗೂ ಓಟ್ ಹಾಕಿ ಅಂತ ಹೇಳ್ತಾರೆ. ಹಾ, ಅಂತ ಪರಿಸ್ಥಿತಿ ಅವರು. ಅವ್ರ ಜೀವಮಾನದಾಗ ಒಂದು ಕರೆ ಹೇಳಿದ್ದು ಇಲ್ಲ, ಕರೆ ಹೇಳುವುದು ಇಲ್ಲ ಅವರು. ಅಂಥವ್ರ ಬಗ್ಗೆ ಚರ್ಚೆ ಮಾಡೋದಕ್ಕಿಂತ ಸುಮ್ಮನೆ ಇರೋದು ಒಳ್ಳೇದು. ಯಾಕೆಂದ್ರೆ ನಾವು ದೇಶ ಪ್ರೇಮಿಗಳು, ನಾವು ಅದ್ರ ಬಗ್ಗೆ ಎರಡು ಮಾತಿಲ್ಲ. ಯಾರೇ ಜಿಂದಾಬಾದ್ ಹೇಳಿದ್ರು ನಾವು ಅವರನ್ನ ಅವ್ರ ಮೇಲೆ ಏನು ಶಿಸ್ತು ಕ್ರಮ ತಗೊಳ್ಬೇಕು ಅಥವಾ ಅಧಿಕಾರಿಗಳು ಏನು ಕ್ರಮ ತಗೊಳ್ಬೇಕು ತಗೊಳ್ತಾರೆ. ಅದರ ಅದ್ರ ಬಗ್ಗೆ ಯಾವುದು ಅವು ವಿಧಾನಸೌಧದೊಳಗೆ ಅಂದೇಳಲ್ಲ, ಮಾಮೂಲಿ ಜಾಗದಲ್ಲಿ ಹೇಳಿದ್ರು ಅವ್ರ ಮೇಲೆ ಕ್ರಮ ತಗೊಳ್ತೇವೆ ನಾವು. ನಮ್ಮ ಪ್ರೀತಿ ಉಂಟು ನಮ್ಮ ದೇಶದ ಮೇಲೆ, ಗೌರವ ಉಂಟು. ಅವ್ರು ಏನೂ ಇಲ್ಲ ಅದವರು, ಅವ್ರ ರಾಜಕಾರಣಕ್ಕೆ ಏನು ಬೇಕಾದ್ರೂ ಮಾಡ್ತಾರೆ.
ಸರ್, ಸರ್ಕಾರ ರಚನೆಯಾಗಿ ಎಷ್ಟು ಎಷ್ಟು ಒಂಬತ್ತು ತಿಂಗಳಾಯ್ತಲ್ಲ ಸರ್ ಹೆಚ್ಚು ಕಡಿಮೆ, ಇದುವರೆಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಭೇಟಿ ನೀಡಲಿಲ್ಲ ಅನ್ನೋಂಥ ಒಂದು ಕೂಗಿತ್ತು ಜನರಿಂದ.
ಒಂದು ಕೂಗಿದೆ ಸರ್.
ಅದ್ರ ಬಗ್ಗೆ ತಾವೇನು ಹೇಳ್ತೀರಿ ಸರ್? ವಿಳಂಬ ಆಗೋಕ್ಕೆ ಕಾರಣ ಏನು?
ನೋಡಿ, ನಾವು ನಾವು ಬರದೇ ಇರ್ಬೋದು, ಇಲ್ಲಿ ಆಗುವಂಥ ಕಾರ್ಯಕ್ರಮ ನಿಂತಿದೆಯಾ ಅಥವಾ ಯಾವ್ದಾದ್ರು ಸಾಮಾನ್ಯ ಜನಕ್ಕೆ ಬಡವರಿಗೆ ಸಿಗುವಂಥದ್ದು ನಿಂತಿದೆಯಾ? ನಾವು ಮೊದಲೇ ಬಂದು ಶೋ ಮಾಡೋದು ಅದಲ್ಲ, ಬಡವರಿಗೆ, ಸಾಮಾನ್ಯ ಜನರಿಗೆ, ಬಡವರಿಗೆ, ಕಟ್ಟ ಕಡೆ ವ್ಯಕ್ತಿಗೆ ಏನು ಸಿಗಬೇಕು ಅದು ಸಿಗ್ಲಿಲ್ವಾ, ಉಸ್ತುವಾರಿ ಮಿನಿಸ್ಟ್ರು ಕೆಲಸ ಮಾಡೋದಿಲ್ಲ ಅಂದ್ರೆ ಅರ್ಥ. ಅದ್
ಸರ್, ನಿನ್ನೆ ರಾಮೇಶ್ವರಂದಲ್ಲಿ ಕೆಫೆ ಬ್ಲಾಸ್ಟ್ ಆಗಿದ್ದ ಬಗ್ಗೆ ಏನು ಘಟನೆ ಬಗ್ಗೆ ಏನು ಹೇಳ್ತೀರಾ?
ಏನು
ಬೆಂಗಳೂರಲ್ಲಿ
ರಾಮೇಶ್ವರಂ ಕೆಫೆ ಬ್ಲಾಸ್ಟ್ ಆಗಿತ್ತಲ್ಲ ನಿನ್ನೆ,
K P L sir.
Cafe blast ಆಗಿತ್ತು, ಕೆಫೆ.
Bengaluru ರಾಮೇಶ್ವರಂ ಅನ್ನೋ ಹೋಟೆಲಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ ನಿನ್ನೆ. ಬ್ಯಾಗಲ್ಲಿ ಯಾರೋ ಬಾಂಬ್ ತಂದಿಟ್ಟು ಹೋಗಿದ್ರು.
ಅದು ಬಾಂಬು ಅಥವಾ ಏನು ಅಂದೇಳಿ ಪರಿಶೀಲನೆ ಆಗಿಲ್ರಿ. ಅದಕ್ಕೂ ಮೊದಲೇ ನಾವೇ ಬಾಂಬು ಅಂದೇಳಿ ಅಥವಾ ನಾವೇ ಮತ್ತೊಂದೇನಾದ್ರೂ ಹುಡ್ಸ್ಲಿ ಹುಡ್ಸಿ ಹೇಳೋಕ್ಕಿಂತ
ಅಲ್ಲ, ಹೇಳಿದಾರೆ ಸರ್.
ಇಲ್ಲ ಇಲ್ಲ, ಪೊಲೀಸ್.
ಸರ್, ಆಲ್ರೆಡಿ
ಅಧಿಕಾರಿಗಳು ದೃಢಪಡಿಸಿದ್ದಾರೆ ಸರ್ ಅದನ್ನ.
ಏನಂದ್ರೆ ಏನಂದೇಳಿ ನೋಡಿ ಕ್ರಮ ತಗೊಳ್ತೇವೆ. ಅದ್ ನೋಡಿ, ಯಾವುದೇ ಕಾರಣಕ್ಕೆ ಯಾರು ಹೆದರ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಇಲೆಕ್ಷನ್ ಬಂದ್ಗಳಿಗೆ ಇಲ್ಲಿ ಬಾಂಬ್ ಯಾರು ಹಾಕ್ತಾರೆ ನಿಮಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ. ಯಾರ ಹೆಸರು ಯಾರು ಹಾಕೊಂಡು ಯಾರ್ಯಾರ ಹೆಸರು ಹೇಳ್ತಾರೆ, ಯಾವ್ಯಾವ ಪಕ್ಷದ ಹೆಸರು ಹೇಳ್ತಾರೆ ಅಂದೇಳು ನಿಮ್ಗೆ ಗೊತ್ತಿದೆ. ಮತ್ತೇನಾದ್ರೂ ಒಂದು ಸೃಷ್ಟಿ ಮಾಡ್ತಾ ಇರ್ತಾರೆ ಬಿಟ್ರೆ ಬೇರೆ ಏನೂ ಇಲ್ಲ.
ಹಾಗಾದ್ರೆ ಈ ಬಾಂಬ್ ಸ್ಫೋಟದ ಹಿಂದ್ಗಡೆ ಬಿಜೆಪಿ ಅವ್ರ ಕೈವಾಡ ಇದೆ ಅಂತ ಹೇಳಿ ನಿಮ್ಮ ಮಾತಿನ ಅರ್ಥ.
ಅಲ್ಲಿ ಅಲ್ಲಿಂದ ಇಲ್ಲಿವರೆಗೆ ಮಾಡುವವ್ರು ಪೂರ ಅವರೇ.
ಹಾ
ಕಂಟಿನ್ಯೂ ಮಾಡ್ಬೋದು.
ಸರ್, ಹಾಗಾದ್ರೆ ರಾಜಕೀಯಕ್ಕೆ ಇದನ್ನ ಬಳಸ್ಕೊಳ್ಳಿಕ್ಕೆ ಅವ್ರು ಬಾಂಬ್ ಸ್ಫೋಟ ಮಾಡಿದ್ದಾರೆ ಅಂತ ಹೇಳಿ ಅಂತೀರಿ?
ಅವ್ರು ಮತ್ತೆ ಇವು ಇಲ್ಲಿಯವರೆಗೆ ರಾಜಕಾರಣ ಮಾಡದಿದ್ರೆ ಅವ್ರು ಅದು ಬಿಟ್ಟು ಬೇರೆ ಏನು ಬಳಸ್ಕೊಂಡು ರಾಜಕಾರಣ ಮಾಡಿದ್ದಾರೆ? ಯಾರಾದ್ರು ಬಡವರಿಗೆ ಅಥವಾ ಯಾವ್ದಾದ್ರು ಒಂದು ಒಳ್ಳೆ ಕಾರ್ಯಕ್ರಮ ಕೊಟ್ಟದಿದ್ರೆ ಹೇಳಿ ನೋಡುವವ್ರಿಗೆ. ಅಧಿಕಾರಕ್ಕೆ ಬರ್ಬೇಕಾದ್ರೆ ಗ್ಯಾರಂಟಿ ಹದಿನೈದು ಲಕ್ಷ ರೂಪಾಯಿ ನಿಮ್ಗೆ ನಿಮ್ಮ ಅಕೌಂಟಿಗೆ ಹಾಕ್ತೆ ಅಂದ್ರು, ಹಾಕಿದ್ರೇನ್ರಿ? ಈಗ ಮತ್ತೆ ಗ್ಯಾರಂಟಿ ಶುರುವಾಗಿದೆ. ಅದು ಬಿಜೆಪಿ ಗ್ಯಾರಂಟಿ ಅಲ್ಲಂತೆ, ಮೋದಿ ಗ್ಯಾರಂಟಿ. ಅದು ಯಾರು ಹೇಳೋದಿಲ್ಲ. ಅವ್ರ ಗ್ಯಾರಂಟಿ ಅವ್ರು ಸುಳ್ಳು ಹೇಳ್ತಾರೆ ಅಂದ್ರೆ ಹೇಳ್ತಾರೆ ಯಾರಾದ್ರು. ಅವರೇ ಹೇಳಿದ್ದಲ್ಲ, ನಿಮ್ಮ ಟಿ ವಿಲೇ ನೋಡಿದ್ದು, ನಿಮ್ಮ ಪೇಪರಲ್ಲೇ ನೋಡಿದ್ದು ನಾನು. ಹದಿನೈದು ಲಕ್ಷ ಪ್ರತಿಯೊಬ್ಬರು ಅಕೌಂಟಿಗೆ ಹಾಕ್ತೀನಿ ಹೇಳಿ. ಈಗ ಮತ್ತೆ ಅವ್ರ ಗ್ಯಾರಂಟಿ ನಂಬ್ತಾರ ಜನ? ಅವ್ರನ್ನ ಯಾರೂ ನಂಬೋದಿಲ್ಲ. ಅವ್ರ ಬಗ್ಗೆ ಮಾತಾಡಬಾರ್ದು. ನಾವು ಅದಕ್ಕೆ ಎಲ್ಲೂ ಮಾತಾಡೋದಿಲ್ಲ. ನೀವು ಮಾತಾಡದಿದ್ರೆ ಏನು ಮಾಡ್ತೀರಿ? ಇವ್ರು ಮಾತಾಡೋದಿಲ್ಲ ಹೇಳಿದ್ರಲ್ಲ ಈಗ ಅನಂತ್ ಕುಮಾರ್ ಹೆಗಡೆ ಅವ್ರಿಗೆ ಹೆದರ್ಕೊಂಡು ಮಾತಾಡೋದಿಲ್ಲ ಅಂದ್ರಿ. ನೀವೇ ಹೇಳಿದ್ರಿ, ಮಾತಾಡಿದ್ರೆ ಬೇರೆ ಆಗ್ತದೆ. ಒಂದ್ ರೂಪಾಯಿ ಒಂದ್ ರೂಪಾಯಿ ಸೆಂಟ್ರಲ್ ಗೌರ್ಮೆಂಟ್ ಇಂದ ಕೊಡ್ಲಿಲ್ಲ. ಸೆಂಟ್ರಲ್ ಗೌರ್ಮೆಂಟೇ ಬಂದು ಇಲ್ಲಿ ಬಂದು ಇಲ್ಲಿ ಏನು ಬರ ಪರಿಹಾರ ವೀಕ್ಷಣೆ ಮಾಡಿ ಬರ ಪರಿಹಾರ ಹೌದು ಅಂತೇಳಿ ಘೋಷಣೆ ಮಾಡ್ಕೊಂಡು ಹೋದ್ರು, ಒಂದ್ ರೂಪಾಯಿ ಕೊಡ್ಲಿಲ್ಲ ಇವತ್ತು.